ನೋಡಿ, ಕೆಲವು ಜ್ಯೋತಿಷಿಗಳು ನೀವು ಆ ಮಂತ್ರ ಹೇಳಬೇಕು, ಈ ಸೂತ್ರ ಹೇಳಬೇಕು, ಈ ಸೂಕ್ತ ಹೇಳಬೇಕು, ಇದನ್ನು ಅಷ್ಟು ಸಾರಿ ಪಠಿಸ್ಬೇಕು, ಅದನ್ನು ಇಷ್ಟು ಸಾರಿ ಪಠಿಸ್ಬೇಕು, ಆಮೇಲಿಂದ ಅದನ್ನು ದಾನ ಮಾಡಬೇಕು, ಇದನ್ನು ದಾನ ಮಾಡಬೇಕು.
ಹ್ಞೂ
ಇವತ್ತು ಕೆಲವರು ದೇವಸ್ಥಾನಗಳಿಗೆ ಬೆಳಗ್ಗೆ ಮತ್ತೆ ತೆಗೆದುಕೊಂಡೋಗಿ ಕೊಡ್ತೀಯಾರ ವಸ್ತುಗಳನ್ನು.
ಹ್ಞೂ
ಪಾಪ ನೀವು ಹೇಳಿದಾಗ ಅವ್ರ ಮನೆಯೆಲ್ಲ ಮಕ್ಕಳಿಗೆ ಅವ್ರ ಹೊಟ್ಟೆ ತುಂಬ ಆ ಹಾಲು ಕೊಟ್ಟಿರಲ್ಲ.
ಹೌದು ಹೌದು, ಸರಿಯಾಗಿ ಹಾಲು ಕೊಟ್ಟಿರಲ್ಲ, ತುಪ್ಪ ಕೊಟ್ಟಿರಲ್ಲ.
ಹೌದು ಹೌದು, ನಿಜ ನಿಜ.
ಆವತ್ತು ಅಲ್ಲಿ ತೊಗೊಂಡೋಗ್ಬಿಟ್ಟು ತುಪ್ಪದ ಅಭಿಷೇಕ, ಬೆಣ್ಣೆ ಅಭಿಷೇಕಗಳು, ಅದೇ ಹಣ್ಣು ಬೆಣ್ಣೆ ತುಪ್ಪ ಮಕ್ಕಳಿಗೆ, ಆ ಮಕ್ಕಳಿಗೆ ಕೊಟ್ಟರೆ ಒಂದಿಷ್ಟು ದಷ್ಟಪುಷ್ಟ ಆಗ್ತವೆ ಅವು.
ಅದೇ ರೋಗಿಗಳಿಗೋ ಅನಾಥರಿಗೋ ಅದನ್ನು ಕೊಡದೇನೆ ನಾವು ದೇವಾಲಯಗಳಿಗೆ, ಅದರಲ್ಲೂ ಕೂಡ ಕೆಲವರು ವಿಶೇಷವಾಗಿ ಹೆದರಿಸ್ತಾರಲ್ಲ, ಜ್ಯೋತಿಷಿಗಳಿಗೆ ತೆಗೆದುಕೊಂಡೋಗಿ ಕೊಡ್ತೀಯಾರೆ.
ಹಾಂ ಹ್ಞೂ ನೋಡಿ, ಇನ್ನೊಂದು ಅನಾಹುತ ಆಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ಮೊದಲು ನಮ್ಮಲ್ಲಿ ಇಷ್ಟೊಂದು ಸೋಷಿಯಲ್ ಮೀಡಿಯಾಗಳು, TV ಚಾನಲ್ಗಳು ಇಷ್ಟೊಂದು ಪ್ರಭಾವವಾಗಿ ಬೆಳೆದಿರಲಿಲ್ಲ ಒಂದು ಕಾಲದಲ್ಲಿ.
ಹ್ಞೂ ಹೌದು, ನಿಜ ನಿಜ.
ಇವತ್ತು ಬೆಳೆದಿದ್ದಾವೆ.
ಹ್ಞೂ
ಭಾರತ ದೇಶದಲ್ಲಿ ಒಂದು ಹೆಗ್ಗಣ ಸತ್ತೋದ್ರೂ ಕೂಡ ಅಮೇರಿಕಾದಲ್ಲಿ ಮಾತಾಡ್ತಾರೆ.
ಹ್ಞೂ ಹಾಂ
ಭಾರತ ದೇಶದಲ್ಲಿ ಒಂದು ಹೆಗ್ಗಣ ಸತ್ತೋದ್ರೆ ಅಮೇರಿಕಾದಲ್ಲಿ ಮಾತಾಡ್ತಾರೆ.
ಹ್ಞೂ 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 ಹೌದು.
ಯಾಕೆ ಅಂತಂತಂದರೆ ಇವತ್ತು ದೃಶ್ಯ ಮಾಧ್ಯಮಗಳು ಹಂಗಿದ್ದಾವೆ, ದೃಶ್ಯ ಮಾಧ್ಯಮಗಳು ಹಂಗಿರೋದು ಇದ್ದಾವೆ. ಇಡೀ ಭಾರತ ದೇಶದಲ್ಲಿ ಇವತ್ತು ಎಲ್ಲ ಕಡೆ ಸೂರ್ಯಗ್ರಹಣ ಇಲ್ಲ.
ಹ್ಞೂ ಹೌದು.
ಏಷ್ಯಾ ಖಂಡ ಮತ್ತು ಆಫ್ರಿಕಾ ಖಂಡ ಎರಡು ಖಂಡಗಳಲ್ಲಿ ಮಾತ್ರನೇ ಇದು ಕಾಣಿಸ್ಕೊತಾ ಇರೋದು. ಉಳಿದ ಕಡೆ ಇದು ಹೆಚ್ಚು ಕಾಣಿಸ್ಕೊಂಡಿಲ್ಲ. ಇದು ಏಷ್ಯಾ ಖಂಡ ಮತ್ತು ಏಷ್ಯಾ, ಆಫ್ರಿಕಾ, ಸ್ವಲ್ಪ ಯುರೋಪು, ಇಷ್ಟೇ ಕಡೆನೇ ಈ ಸೂರ್ಯಗ್ರಹಣ ಕಾಣಿಸ್ಕೊಂಡಿರ್ತಕ್ಕಂಥದ್ದು.
ಹ್ಞೂ ಹೌದು.
ಇಲ್ಲಿರ್ತಕ್ಕಂಥ ಜನಕ್ಕೆ ಆ ಚಂದ್ರ ಅಡ್ಡ ಬಂದ, ಇದು ಒಂದು ಸರಳ ರೇಖೆ.
ಹೌದು.
ಒಂದು ಕಡೆ ಸೂರ್ಯ ಇರ್ತಾನೆ, ಇನ್ನೊಂದು ಕಡೆ ಚಂದ್ರ ಇರ್ತಾನೆ, ಇನ್ನು ಮಧ್ಯದಲ್ಲಿ ಭೂಮಿ ಇರ್ತದೆ.
ಹ್ಞೂ
ಈಗ ಭೂಮಿ ಸುತ್ತ ಸುತ್ತ ಇರ್ತಕ್ಕಂಥದ್ದು ಚಂದ್ರ ಅಂತ ಎಲ್ಲರಿಗೂ ಗೊತ್ತಿದೆ.
ಹ್ಞೂ ಹೌದು.
ಭೂಮಿಯ ಸುತ್ತ ಸುತ್ತಾ ಇರ್ತಕ್ಕಂಥದ್ದು ಚಂದ್ರ. ಚಂದ್ರ ಭೂಮಿಯನ್ನು ಸುತ್ತುವಂತಹ ಸಂದರ್ಭದಲ್ಲಿ ಅವನು ಸೂರ್ಯನಿಗೆ ಅಡ್ಡ ಬರಲೇಬೇಕು, ಬಂದೇ ಬರಬೇಕದು.
ಹೌದು. ಹೌದು.
ಆ ಬಂದಂತಹ ಹ್ಯಾಂಗಲ್ ಏನಿದೆಯಲ್ಲ ಅದು ಆ ರೇಖೆ ನೇರ ರೇಖೆ, ಸರಳ ರೇಖೆ 90 ಡಿಗ್ರಿನಲ್ಲಿ ಬಂದು ಕೂತ್ಕೊಂಡಾಗ ಎಷ್ಟು ಭಾಗ ಕತ್ತಲಾಗಬೇಕೋ ಭೂಮಿಗೆ ಅಷ್ಟು ಭಾಗ ಕತ್ತಲು ಹಾಗೆ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಕತ್ಲಾಗತ್ತೆ,
ಸೂರ್ಯ ಅಷ್ಟು ಭಾಗ ಕಾಣೋದಿಲ್ಲ.
ನಿಜ.
ಅಷ್ಟು ಭಾಗ ಸೂರ್ಯ ಭೂಮಿಲಿರ್ತಕ್ಕಂಥ ಜನಕ್ಕೆ ಕಾಣಿಸೋದಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಚಂದ್ರ ಅಡ್ಡ ಇದ್ದಾನೆ, ಚಂದ್ರಗ್ರಹ ಅಡ್ಡ ಇದೆ.
ಅಡ್ಡ ಬಂದಿದ್ದಾನೆ, ನಿಜ.
ಇಷ್ಟೇ.
ಹೌದು,
ಇಷ್ಟು ಬಿಟ್ಟರೆ ಬೇರೆ ಏನೇನೋ ಕಟ್ಟುಕತೆಗಳು ಇಲ್ಲಿಲ್ಲವೇ ಇಲ್ಲ.
ಅದು ಪ್ರಕೃತಿಯಲ್ಲಿ ನಡೀತಕ್ಕಂಥ ಒಂದು ಸಹಜ ಕ್ರಿಯೆ ಅದು.
ನಡೀತಕ್ಕಂಥ ಕ್ರಿಯೆಗಳು ನೋಡಿ, ನಾವು ಇಲ್ಲಿ ಕೂತ್ಕೊಂಡು ಹೇಳ್ತೀವಿ, ಈ ಬ್ರಹ್ಮಾಂಡದಲ್ಲಿ ಅದೆಷ್ಟು ಕೋಟಿ ನಕ್ಷತ್ರಗಳಿದಾವೋ, ಅದೆಷ್ಟು ಕೋಟಿ ಆಕಾಶ ಕಾಯಿಗಳಿದಾವೋ, ಗ್ರಹಗಳಿದ್ದಾವೋ, ಯಾರಿಗೆ ಗೊತ್ತು?
ಹಾಂ ಹಾಂ ಹ್ಞೂ ಹ್ಞೂ ನಿಜ.
ನಮ್ಮ ಮಾನವ ಪ್ರಯತ್ನದಲ್ಲಿ ನಾವು ಒಂದೆರಡು ಗ್ರಹಗಳಿಗೆ ಹೋಗಿ ಬಂದ್ಬಿಟ್ಟಿರ್ಬೋದು ಅಷ್ಟೇ.
ಹ್ಞೂ
ನೋಡಿ, ಇವತ್ತಿನ ಸಂಶೋಧನೆ ಹೇಳ್ತಾ ಐತೆ, ಈ ಗ್ಯಾಲಾಕ್ಸಿ ಅಂತ ನಾವು ಏನು ಹೇಳ್ತೀವಲ್ಲ, ಈ ಸೂರ್ಯ ಕುಟುಂಬ, ಈ ಸೂರ್ಯ ಕುಟುಂಬದಂತಹ ಎಷ್ಟೋ ಗ್ಯಾಲಾಕ್ಸಿಗಳು ಈ ಬ್ರಹ್ಮಾಂಡದಲ್ಲಿದ್ದಾವೆ ಅಂತಂದಾಗ ಈ ಬ್ರಹ್ಮಾಂಡನ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು
ಇದೆಷ್ಟು ದೊಡ್ಡ ಬ್ರಹ್ಮಾಂಡ ಇದೆ ಅಂತ ಹೇಳಲಿಕ್ಕೆ ನಮಗೆ ಸಾಧ್ಯನೇ ಇಲ್ಲ.
ಹೌದು. ಹ್ಞೂ ಹ್ಞೂ ಅದನ್ನೇ ಶರಣರು ಹೇಳಿದ್ದು, ಅಗಮ್ಯ ಅಗೋಚರ ಅಪ್ರತಿಮ.
ನಮ್ಮ ಶರಣರು ಹೇಳ್ತಾರೆ ಇದನ್ನು. ಅಗೋಚರ, ಅಪ್ರತಿಮ, ಅಪ್ರಮಾಣ.
ಹೌದು ಹೌದು.
ಅಪ್ರಮಾಣ ಅಂತಂದ್ರೇನು ನಿಮ್ಗೆ ಯಾರ ಕೈನಲ್ಲೂ ಎಣಿಸ್ಲಿಕ್ಕೆ ಆಗೋದಿಲ್ಲಪ್ಪ.
ಜಗದಗಲ ಮುಗಿಲಗಲ ಆಗಲ್ಲ, ಮಿಗೆಯಾಗಲ್ಲ.
ಮುಗಿಲಾಗಲ್ಲ.
ಹೌದು
ಹೌದು, ನಿಮ್ಗೆ ಯಾರ ಕೈನಲ್ಲೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ, ಅಳಿಲಿಕ್ಕೂ ಆಗೋದಿಲ್ಲ. ಅದು ಅದ್ಭುತ ಅಪ್ರಮಾಣ, ಅದು ನೀವು ಎಣಿಕೆಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ.
ಹೌದು. ಹ್ಞೂ
ಅಂದರೆ ಈ ಬ್ರಹ್ಮಾಂಡದಲ್ಲಿ ಇಂಥ ಸೂರ್ಯ ಕುಟುಂಬಗಳು, ಈಗ ನಮ್ಮ ಸೂರ್ಯ ಕುಟುಂಬ ಅಂತ ಅಂದರೆ ನಮ್ಮ ಈ ಮನುಷ್ಯನಿಗೆ ಅದನ್ನು ಯೋಚನೆ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಞೂ ಹ್ಞೂ ನಿಜ.
ಸೂರ್ಯ ಅಂತಕ್ಕಂಥವನೇ ಅಷ್ಟು ದೊಡ್ಡ ಒಂದು ಘನ ಗೋಲ, ಅದು ಘನ ಗೋಲ.
ಹೌದು. ಹ್ಞೂ ಹೌದು.
ಆ ಸೂರ್ಯನ ಸುತ್ತ ಸುತ್ತ ಇರ್ತಕ್ಕಂಥ ಆ ನಕ್ಷತ್ರಗಳು, ಆ ಗ್ರಹಗಳಿದಾವಲ್ಲ, ಅವು ಎಷ್ಟಿದಾವೆ ಅಂತಂತಂದರೆ, ಈಗ ಗುರುಗ್ರಹ ಅತ್ಯಂತ ದೊಡ್ಡ ಗ್ರಹ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ ಹ್ಞೂ
ಆ ಗುರುಗ್ರಹಕ್ಕೆ ನಮ್ಮ ಭೂಮಿ ಇದೆಯಲ್ಲ, ಈ ಭೂಮಿಯಿಂದ 1 ಲಕ್ಷ ಭೂಮಿಗಳನ್ನು ಹಾಕಿದ್ರೆ ಒಂದು ಗುರುಗ್ರಹ ಅಂತೆ. ಅಂದರೆ ಅದೆಷ್ಟು ದೊಡ್ಡದಿರ್ಬೋದು.
ಹೌದು.
ಇವಾಗ ನಾವು ಸೂರ್ಯ ಮತ್ತು ಈ ಭೂಮಿಯನ್ನು ನಾವು ಲೆಕ್ಕ ಹಾಕ್ಕೊಂಡಾಗ, ನಾವು ಅಳತೆ ಮಾಡೋಕ್ಕೆ ಅಂತ ಹೊರಟಾಗ ಒಂದು ಕ್ರಿಕೆಟ್ ಬಾಲು, ಆ ಕ್ರಿಕೆಟ್ ಬಾಲನ್ನು ಈ ಟೇಬಲ್ ಮೇಲೆ ಇಕ್ಬಿಟ್ಟು ಅದರ ಪಕ್ಕದಲ್ಲಿ ಒಂದು ಪೆಪ್ಪರ್ ಕಾಳು, ಅಂದರೆ ಮೆಣಸಿನ ಕಾಳು, ಆ ಮೆಣಸಿನ ಕಾಳು ಪಕ್ಕದಲ್ಲಿ ಇಟ್ಟರೆ ಅಷ್ಟು ಚಿಕ್ಕದು ನಮ್ಮ ಭೂಮಿ.
ಹ್ಞೂ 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 ಭೂಮಿ.
ಈ ಸೂರ್ಯನಿಗೆ ಲೆಕ್ಕ ಹಾಕೊಂಡಾಗ ನಮ್ಮ ಭೂಮಿ ಒಂದು ಮೆಣಸಿನ ಕಾಳು.
ಹೌದು ಹೌದು.
ಈ ಮೆಣಸಿನ ಕಾಳು ಮೇಲೆ ಇರ್ತಕ್ಕಂಥ ನಾವು ಏನೇನೋ ಮಾತಾಡ್ತೀವಿ, ನನ್ನ ಕೈನಲ್ಲಿ ಎಲ್ಲವೂ ಇದೆ, ನಾನು ಇದನ್ನು ಪರಿಹಾರ ಮಾಡಿಬಿಡ್ತೀನಿ, ಅದು ಪರಿಹಾರ ಆ ದೋಷ ಪರಿಹಾರ ಮಾಡ್ತೀನಿ, ಈ ದೋಷ ಪರಿಹಾರ ಮಾಡಿಬಿಡ್ತೀನಿ ಅಂತಕ್ಕಂಥ ಹೇಳೋವಂಥದ್ದು ಎಷ್ಟು ಇದು.
ಹ್ಞೂ ಹ್ಞೂ ಹ್ಞೂ
ಇಂಥ ಸೂರ್ಯ ಕುಟುಂಬಗಳು ಈ ಬ್ರಹ್ಮಾಂಡದಲ್ಲಿ ಎಷ್ಟೆಷ್ಟೋ ಇದ್ದಾವೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾ ಇರುವಾಗ ನಾವು ನಮ್ಮ ನಿರೀಕ್ಷೆಗೆ ಮೀರಿ ನಾವು ಮಾತಾಡ್ತೀವಲ್ಲ, ಇದು ವಂಚನೆನೇ.
ಹ್ಞೂ ಹೌದು.
ಇದು ಜಾಗತಿಕ ಮಟ್ಟದಲ್ಲಿ ಇವತ್ತು ಪ್ರಪಂಚದ ಅಲ್ಲಿ ಹೊರ ದೇಶದವರು ನಮ್ಮ ಭಾರತ ದೇಶವನ್ನು ನೋಡಿ ಆಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಖುಷಿ ಬೀಳ್ತಾ ಇರುವಾಗ ಇಲ್ಲಿ ಇವರು ಯಂತ್ರ ಮಂತ್ರ ತಾಯ್ತ ಹೋಮ ಹವನ ದೇವಸ್ಥಾನ ಪುರಸ್ಕಾರಗಳು ಇವೆಲ್ಲ ಮಾಡ್ಕೊಂಡು ಕೂತ್ಕೊಳ್ತಾ ಇರೋದು ನೋಡಿದ್ರೆ ಅವರು ನಗ್ತಾ ಇದ್ದಾರೆ.
ಹ್ಞೂ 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 ಹೌದು.
ಇವ್ರಿಗಿನ್ನ ಪ್ರಜ್ಞೆನೇ ಬಂದಿಲ್ಲ, ಇವ್ರಿಗೆ ವಿಜ್ಞಾನನೇ ಗೊತ್ತಿಲ್ಲ.
ಹ್ಞೂ
ಒಂದು ಕಡೆ ನೋಡಿದ್ರೆ ನಾವು ಚಂದ್ರಗ್ರಹಕ್ಕೆ ಹೋಗಿ ಬಂದಿದ್ದೀವಿ, ಆದ್ರೂ ಕೂಡ ನಮ್ಮ ಖಗೋಳಶಾಸ್ತ್ರ ಗೊತ್ತಿಲ್ಲ ಅಂತ ಆಯಿತು.
ಹೌದು. ನಿಜ.
ನಮ್ಮ ಭಾರತೀಯರಿಗೆ ಖಗೋಳಶಾಸ್ತ್ರ ಗೊತ್ತಿಲ್ಲ ಅಂತ ಆಯಿತು.
ಹ್ಞೂ ಹ್ಞೂ
ನೋಡಿ, ಎಲ್ಲ ಒಂದು ಕಡೆ ನಮ್ಮ ವಿಜ್ಞಾನಿಗಳು ಕಷ್ಟ ಬಿದ್ದು ನಾವು ಈ ಜಗತ್ತಿಗೆ ಪೈಪೋಟಿ ಕೊಡೋ ರೀತಿಯಲ್ಲಿ ಸಂಶೋಧನೆಗಳು ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಇನ್ನೊಂದು ಕಡೆ ನಮ್ಮ ಜ್ಯೋತಿಷಿಗಳು ನಮ್ಮ ದೇಶದ ಮರ್ಯಾದೆ ಕಳೀತಾ ಇದ್ದಾರೆ.
ಹ್ಞೂ ಹೌದು.
ಏನು ಅನ್ಕೊಳ್ದು ಬೇರೆ ದೇಶದವ್ರು ಏನು ಅನ್ಕೊಳ್ತಾರೆ, ಇವ್ರು ಇನ್ನೂ LKG level ಅಂದ್ಕೊಳ್ತಾರೆ.
ನಿಜ ನಿಜ.
ವಿಜ್ಞಾನದ ವಿಚಾರದಲ್ಲಿ LKG level ಇವ್ರು ಎಂಥ ಅಜ್ಞಾನಿಗಳಪ್ಪ ಅಂತ ಅನ್ಕೊಳ್ತಾರೆ.
ಹಾಂ ಸರ್, ಈಗ ನೀವು ವೀಕ್ಷಕರಿಗೆ ಈ ಸಂಬಂಧವಾಗಿ ಈಗ ನಾವು ವಿಜ್ಞಾನಿಗಳು ಒಂದು ಟಿವಿನಲ್ಲಿ ತೋರಿಸ್ತಕ್ಕಂಥ ಅಥವಾ ನಾವು ಓದಿರ್ತಕ್ಕಂಥ ಪುಸ್ತಕಗಳ ಆಧಾರದಲ್ಲಿ ವಿಜ್ಞಾನಿಗಳ ಮಾತನ್ನು ಕೇಳಬೇಕಾ, ಈಗ ಈ ಜ್ಯೋತಿಷಿಗಳ ಮಾತನ್ನು ಕೇಳಬೇಕಾ?
ಹ್ಞೂ ಹ್ಞೂ ಈಗ ನಮ್ಮ ಭಾರತ ದೇಶದಲ್ಲಿ ನಾವು ಎಷ್ಟು ಕೋಟಿ ಜನ ಇದ್ದೀವಿ?
30 ಕೋಟಿ.
130 ಕೋಟಿ ಜನ ಇದ್ದೀವಿ ನಾವು.
ಹ್ಮ್
130 ಕೋಟಿ ಜನದಲ್ಲಿ ನಾವು ಯಾರ್ಯಾರು ಬದುಕ್ತಾ ಇದ್ದೀವಿ?
ಹ್ಮ್
ಕ್ರಿಶ್ಚಿಯನ್ರು, ಮುಸಲ್ಮಾನರು, ಸಿಖ್ಖರು, ಜೈನರು, ಪಾರ್ಸಿಗಳು, ಬೌದ್ಧಿಸ್ಟು ಅಲ್ವರ?
ಹೌದು, ಎಲ್ಲ ಥರದವ್ರು ಇದ್ದೀವಿ.
ನಾವೆಲ್ಲ ಬದುಕ್ತಾ ಇದ್ದೀವಿ, ಎಲ್ಲ ಬದುಕ್ತಾ ಇದ್ದೀವಿ.
ಹ್ಮ್
ಇವ್ರು ಯಾರೂ ಜ್ಯೋತಿಷ್ಯ ನಂಬೋದಿಲ್ಲ.
ಹ್ಮ್ ಹ್ಮ್
ಮುಸಲ್ಮಾನರು ನಂಬ್ತಾರ? ನಮ್ಮ ಜೊತೆಯಲ್ಲೇ ಇದ್ದು ನೆನ್ಮನೆ ಕನ್ವರ್ಷನ್ ಆಗಿ ಹೋಗಿರ್ತಕ್ಕಂಥ ಕ್ರಿಶ್ಚಿಯನ್ರು ನಂಬ್ತಾರ?
ಹ್ಮ್
ಕ್ರಿಶ್ಚಿಯನ್ರಂದ್ರೆ ಅವರೇನು ಹೊರಗಡೆಯಿಂದ ಬಂದಂಥವ್ರಲ್ಲ, ನಮ್ಮಲ್ಲೇ ಇದ್ದು ಕನ್ವರ್ಷನ್ ಆಗಿರ್ತಕ್ಕಂಥವ್ರು.
ಹ್ಮ್ ಹ್ಮ್
ಇವ್ರು ನಂಬ್ತಾರ? ಬೌದ್ಧಿಸ್ಟ್ ನಂಬ್ತಾರ?
ಹ್ಮ್ ಹ್ಮ್ ಹ್ಮ್
ಯಾರೂ ನಂಬಲ್ಲ. ನಂಬೋದು ಯಾರು? ಹಿಂದೂಗಳು. ಅಂದರೆ ಈ ಗ್ರಹಣದಿಂದ ಆಗುವಂತಹ ಅನಿಷ್ಟಗಳಿದಾವಲ್ಲ, ಆ ಅನಿಷ್ಟಗಳು ಈ ಕಡೆ ಮುಸಲ್ಮಾನರ ಮನೆಗೂ ಹೋಗಲ್ಲ, ಈ ಕಡೆ ಕ್ರಿಶ್ಚಿಯನ್ರ ಮನೆಗೂ ಹೋಗಲ್ಲ, ಈ ಕಡೆ ಪಾರ್ಸಿಯವ್ರ ಮನೆಗೂ ಹೋಗಲ್ಲ, ಈ ಕಡೆ ಬೌದ್ಧಿಸ್ಟ್ ಮನೆಗೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ವಿಳಾಸಗಳನ್ನ ಹುಡ್ಕೊಂಡು ಹಿಂದೂಗಳ ಹತ್ರನೇ ಹೋಗ್ತದ, ಹಿಂದೂಗಳ ಮನೆಗೆ ಹೋಗುತ್ತಾ ಈ ಅನಿಷ್ಟಗಳು?
ಹ್ಮ್ ಹ್ಮ್ ಹ್ಮ್
ಗ್ರಹಣದಿಂದ ಆಗುವಂಥ ಅನಿಷ್ಟಗಳು ಹಿಂದೂಗಳ ಮನೆಯೇ ಹುಡ್ಕೊಂಡು ಹೆಂಗೆ ಹೋಗುತ್ತೆ ಅನ್ನೋದು ನನ್ನ ಪ್ರಶ್ನೆ.
ಹ್ಮ್ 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 ಹೌದು.
ಎಲ್ಲರೂ ಒಟ್ಟಿಗೆ ಬದುಕ್ತಾ ಇದ್ದೀವಿ. ಈಗ ನಮ್ಮ ಮನೆ ಮುಂದೆ ಒಬ್ಬರು ಕ್ರಿಶ್ಚಿಯನ್ ಇದ್ದಾರೆ ಅಂತ ಇಟ್ಕೊಳ್ಳೋಣ, ಹಿಂದೆಗಡೆ ಒಬ್ಬರು ಮುಸಲ್ಮಾನರಿದ್ದಾರೆ ಅಂತ ಇಟ್ಕೊಳ್ಳಿ, ಈ ಕಡೆ ಒಬ್ಬರು ಜೈನರಿದ್ದಾರೆ ಅಂತ ಇಟ್ಕೊಳ್ಳಿ, ಈ ಕಡೆ ಒಬ್ಬ ಪಾರ್ಸಿ ಇದ್ದಾರೆ ಅಂತ ಇಟ್ಕೊಳ್ಳಿ, ಅಥವಾ ಸಿಖ್ರಿದ್ದಾರೆ ಅಂತೇಳಿ ಇಟ್ಕೊಳ್ಳೋಣ.
ಹ್ಮ್ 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 ಹ್ಮ್
ನಾನೊಬ್ಬ ಹಿಂದೂ ಮಧ್ಯದಲ್ಲಿ ಬದುಕ್ತಾ ಇದ್ದೀನಿ.
ಹ್ಮ್
ನನ್ನ ಮನೆ ವಿಳಾಸ ಹುಡುಕೊಂಡು ಈ ಎಲ್ಲ ಅನಿಷ್ಟಗಳು, ಈ ಗ್ರಹದ ಅನಿಷ್ಟಗಳು ಹುಡ್ಕೊಂಡು ಹೆಂಗೆ ಬರ್ತವೆ? ಇದು ಸಾಧ್ಯನಾ?
ಹ್ಮ್ ಹ್ಮ್
ಇದು ಜಗತ್ತಿನ ಜನ ನಮ್ಮನ್ನು ನೋಡಿ ಏನು ಅನ್ಕೊಳ್ಬೋದು, ಏನು ಅನ್ಕೊಳ್ಬೋದು?
ಹೌದು. ಹ್ಮ್
ಇದು ಒಂದು ವಿಶ್ವದಲ್ಲಿ ಖಗೋಳದಲ್ಲಿ ನಡೀತಾ ಇರ್ತಕ್ಕಂಥ ಇವು ಸತ್ಯನಿತ್ಯಗಳು ಇವೆಲ್ಲವೂ ಕೂಡ.
ಹ್ಮ್ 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 ಹೌದು ಹೌದು.
ನಾವು ನೋಡಿದ್ದು ಒಂದು ಹೇಳ್ತೀವಿ, ಗ್ರಹಣ ಪ್ರತಿದಿನ ಸೂರ್ಯನ ಸುತ್ತ ಕೋಟಿ ಕೋಟಿ ನಕ್ಷತ್ರಗಳು ಗ್ರಹಗಳು ಸುತ್ತೋದ್ರಿಂದ ಪ್ರತಿದಿನ ಪ್ರತಿ ಕ್ಷಣನೂ ಕೂಡ ಗ್ರಹಣಗಳು ಖಗೋಳದಲ್ಲಿ ನಡೀತಾನೇ ಇರ್ತವೆ.
ಹ್ಮ್ ಹ್ಮ್ ಹೌದು.
ನಾವು ಗೋಚರ ಆಗಿರ್ತಕ್ಕಂಥದ್ದು ಒಂದ್ರ ಬಗ್ಗೆ ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಕ್ಷಣದಲ್ಲೂ ಕೂಡ ಒಂದೊಂದು ನಿಮಿಟಲ್ಲೂ ಕೂಡ ಖಗೋಳದಲ್ಲಿ ಒಂದು ಗ್ರಹದ ನೆರಳು ಇನ್ನೊಂದು ನೆರಳದ ಮೇಲೆ ಬೀಳುವಂಥದ್ದು, ಅಥವಾ ಸೂರ್ಯ ಕಿರಣಗಳಿಗೆ ಅಡ್ಡ ಬರುವಂಥದ್ದು, ಅಡ್ಡ ಬಂದ ತಕ್ಷಣ ಆ ಭಾಗ ಹಿಂದಿನ ಭಾಗ ಕಪ್ಪಾಗುವಂಥದ್ದು ಅಥವಾ ಕತ್ತಲಾಗುವಂಥದ್ದು, ಇದು ಸರ್ವೇ ಸಾಮಾನ್ಯವಾದಂಥದ್ದು.
ಹೌದು. ಹ್ಮ್ ಹ್ಮ್ ನಿತ್ಯ ಕ್ರಿಯೆ ನಡೀತಲೇ ಇರುತ್ತದು.
ಸರಿ, ಇವರು ಹೇಳ್ತಾರಲ್ಲ,
ಹ್ಮ್
ಭೂಮಿ ತನ್ನ ಸುತ್ತ 24 ಗಂಟೆಗಳಿಗೆ ಒಂದು ಸಲ ತನ್ನ ಸುತ್ತ ಸುತ್ತಕೊಳ್ಳಿಲ್ಲ ಅಂತಂದರೆ ಹಗಲು ರಾತ್ರಿ ಆಗೋದೇ ಇಲ್ಲ, ಆಗೋದೇ ಇಲ್ಲ.
ಹೌದು. ಹ್ಮ್ ನಿಜ.
ನೋಡೋಣ, ಇವರೊಂದ್ಸಲ ಒಂದು ಕ್ಷಣ ನಿಲ್ಲಿಸ್ಲಿ ಭೂಮಿನ, ಒಂದು ಕ್ಷಣ ನಿಲ್ಲಿಸ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಅಥವಾ ಈ ಭೂಮಿ ಸೂರ್ಯನ ಸುತ್ತ 365 ದಿನಕ್ಕೆ ಒಂದು ಸಲ ಸುತ್ತಲಿಲ್ಲ ಅಂತಂತಂದರೆ ನಮಗೆ ಈ ಋತುಮಾನಗಳೇ ಆಗೋದಿಲ್ಲ, ಮಳೆನೇ ಬರೋದಿಲ್ಲ.
ಹ್ಮ್ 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 ನಿಜ.
ಯಾಕಂತಂದರೆ ಮಳೆಗಾಲ ಬಂದಿರ್ತಾನೆ, ಮಳೆ ಆಗೋದು ಎಲ್ಲ ಒಂದು ಕಡೆ ಸ್ಟ್ರಕ್ ಆಗಿಬಿಟ್ರೆ.
ಹೌದು. ಮಳೆ, ಚಳಿ, ಬೇಸಿಗೆ.
ಹಾಂ ನೋಡಿ, ಯಾವ ಒಂದು ಶಕ್ತಿ ಭೂಮಿಯನ್ನು ಸರಿಯಾಗಿ 24 ಗಂಟೆಗಳಿಗೆ ಒಂದು ಸುತ್ತು ಸುತ್ತಬೇಕು ಅಂತ ಅದನ್ನು ಆಟೋಮೆಟಿಕ್ ಮಾಡಿಟ್ಟಿರೋರು ಯಾರು?
ಹಾಂ ಹಾಂ ಹ್ಮ್ ಹ್ಮ್ ಹ್ಞೂ
ಆಟೋಮೆಟಿಕ್ ಮಿಷಿನ್ ಥರ ಮಾಡಿಟ್ಟಿರೋರು ಯಾರು?
ಹ್ಞೂ
365 ದಿನಕ್ಕೆ ಕರೆಕ್ಟಾಗಿ ಒಂದು ರೌಂಡ್ ಸೂರ್ಯನ ಸುತ್ತ ಸುತ್ಕೊಂಡ್ಬರಬೇಕು ಅಂತ ಹೇಳ್ಬಿಟ್ಟು ಭೂಮಿನ ಆಟೋಮೆಟಿಕ್ ಸೆಟಪ್ ಮಾಡಿರೋರು ಯಾರು?
ಹ್ಞೂ ಹ್ಞೂ
ಒಂದು ಶಕ್ತಿ ಇರಲೇಬೇಕಲ್ಲ, ಒಂದು ಶಕ್ತಿ ಇರಬೇಕು, ಅದು ಭಗವತ್ ಶಕ್ತಿ.
ನಿಜ. ಹೌದು.
ಆ ಶಕ್ತಿಯ ಬಗ್ಗೆ ಮಾತಾಡಲಿ ಇವರು.
ಹ್ಞೂ ಹೌದು.
ಆ ಶಕ್ತಿ ಇದೆಯಲ್ಲ, ಅದಕ್ಕೆ ಸರೆಂಡರ್ ಆಗ್ರಿ ಇವರು.
ನಿಜ ನಿಜ.
ಅದನ್ನು ಬಿಟ್ಟು ಅಮಾಯಕರನ್ನು ಈ ಗ್ರಹಣ ಅನ್ನುವಂತಹ ವಿಚಾರವನ್ನು ಮುಂದಿಟ್ಕೊಂಡು ಅವರನ್ನು ಸುಲಿಗೆ ಮಾಡೋದಿದೆಯಲ್ಲ, ಇವರು ವ್ಯಾಪಾರ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋದಿದೆಯಲ್ಲ, ಇದು ಎಂಥ ನೀಚ ಕೆಲಸ ಅಂತಂದರೆ ಇದು ಒಂದು ರೀತಿ ಭಯೋತ್ಪಾದಕರ ಸ್ಥಿತಿನೇ ಇದು, ಭಯೋತ್ಪಾದಕಂತ ವ್ಯವಸ್ಥೆ ಇದು.
ಹೌದು. ಭಯ ಉಂಟು ಮಾಡ್ತಕ್ಕಂಥ, ಜನಗಳನ್ನ ಹೆದರಿಸ್ತಕ್ಕಂಥದ್ದು.
ಹೌದು ಹೌದು.